ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಜ್ಞಾನದಲ್ಲಿ ಜಗದ್ಗುರು, ಭಕ್ತಿಯಲ್ಲಿ ಭವಸಾಗರದ ದೋಣಿ, ಪ್ರೇಮದಲ್ಲಿ ಅನಂತ ಸಾಗರ ಅವರು ಜಗದ್ಗುರು ಶ್ರೀಕೃಷ್ಣ. ಧರ್ಮ ಸ್ಥಾಪನೆಗೆ ಅವತಾರ, ಜೀವನದ ಮಾರ್ಗದರ್ಶಕ, ಭಕ್ತನ ಶಾಶ್ವತ ಸ್ನೇಹಿತ. ಇಂತಹ ಭಗವಾನ್ ಶ್ರೀಕೃಷ್ಣನ ಕೆಲವು ನುಡಿಮುತ್ತುಗಳು. ಸತ್ಯದ ದಾರಿ ಯಾವಾಗಲೂ ಕಷ್ಟಕರವಾಗಿರುತ್ತದೆ, ಆದರೆ ಆ ದಾರಿ ಎಂದಿಗೂ ನಮ್ಮನ್ನು ಸೋಲಲು ಬಿಡುವುದಿಲ್ಲ. ಶ್ರೀಕೃಷ್ಣನು bagavadgeethaಯಲ್ಲಿ ಹೇಳುತ್ತಾನೆ, ಯಾರು ನಮ್ಮ ಪರಿಸ್ಥಿತಿ ಹಾಗೂ ಭಾವನೆಗಳನ್ನು ತಿಳಿದ ನಂತರವೂ ನಮ್ಮನ್ನು ನೋಯಿಸುವರೋ ಅವರೆಂದಿಗೂ ನಮ್ಮವರಾಗಲು ಸಾಧ್ಯವಿಲ್ಲ. ಅಂಥವರಿಂದ ದೂರವಿರುವುದೇ ಒಳ್ಳೆಯದು. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತದೆ. ಮನಸ್ಸು ನಿನ್ನ ಮಿತ್ರನಾಗಬಹುದು, ಆದರೆ ಅದೇ ಮನಸ್ಸು ನಿನ್ನ ಶತ್ರುವೂ ಆಗಬಹುದು. ಸ್ನೇಹಪರ ಮನಸ್ಸು ಬೆಳೆಸಿಕೊ, ಶತ್ರುವಿಗೆ ಹೆಚ್ಚು ಗಮನ ಕೊಡಬೇಡ.
ಬದುಕನ್ನ ಸುಂದರಗೊಳಿಸಿಕೊಳ್ಳುವುದಕ್ಕಾಗಿ ಒಂದು ಮಾತಿದೆ, ನಮ್ಮ ಬಗ್ಗೆ ಬೇರೆಯವರು ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನ ನಾವು ಯೋಚನೆ ಮಾಡೋದು ಬಿಡಬೇಕು. ಆಗ ಬದುಕು ಸುಂದರವಾಗಿ ಕಾಣುತ್ತೆ.
ಸ್ನೇಹದ ಬಗ್ಗೆ ಶ್ರೀಕೃಷ್ಣನು ಹೇಳುತ್ತಾನೆ, ನಿಜವಾದ ಸ್ನೇಹ ಎಂದರೆ ನಾವು ಯಾವಾಗಲೂ ಒಟ್ಟಿಗೆ ಇರುವುದರ ಬಗ್ಗೆ ಅಲ್ಲ, ನಾವು ಎಲ್ಲೇ ದೂರದಲ್ಲಿದ್ದರೂ ಹೃದಯದ ಸಂಪರ್ಕದಲ್ಲಿರುತ್ತೇವೆ ಎಂಬುದರ ಬಗ್ಗೆ. ನಿಮಗಾಗಿ ಬದುಕಲು ಕಲಿಯಿರಿ. ಕೆಲವರು ನಿಮ್ಮನ್ನು ಇಷ್ಟಪಡುತ್ತಾರೆ, ಕೆಲವರು ನಿಮ್ಮನ್ನು ದ್ವೇಷಿಸುತ್ತಾರೆ. ಚಿಂತಿಸಬೇಡಿ, ಇದು ನಿಮ್ಮ ಜೀವನ. ಬಲ ಇದೆ ಅಂತ ಅಹಂಕಾರ ಪಡಬೇಡ, ಏಕೆಂದರೆ ಕಲ್ಲು ನೀರಲ್ಲಿ ಬಿದ್ದಾಗ ಅದರ ಭಾರದಿಂದಲೇ ಅದು ಮುಳುಗುತ್ತದೆ. ಮನುಷ್ಯನ ದುಃಖಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಅವನು ಶ್ರಮಕ್ಕಿಂತಲೂ ಹೆಚ್ಚಿನದನ್ನು ನಿರೀಕ್ಷಿಸುತ್ತಾನೆ. ಎರಡನೆಯದ್ದು, ಸಮಯಕ್ಕಿಂತ ಮುಂಚಿತವಾಗಿ ಬಯಸುತ್ತಾನೆ. ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನೂ ವೀಕ್ಷಿಸುತ್ತಿರುವವನು ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೆ ನ್ಯಾಯ ನೀಡುವನು. ಇವತ್ತಲ್ಲ ನಾಳೆ ದುಡ್ಡು ಸಂಪಾದಿಸಬಹುದು, ಆದರೆ ಯಾವಾಗಲೂ ನಮ್ಮ ಜೊತೆ ನಿಲ್ಲುವ ವ್ಯಕ್ತಿಯನ್ನು ಕಳೆದುಕೊಂಡರೆ ಸಂಪಾದಿಸಲು ಸಾಧ್ಯವಿಲ್ಲ. ನೀವು ಏನನ್ನು ದೃಢವಾಗಿ ನಂಬುತ್ತೀರೋ ಭವಿಷ್ಯತ್ತಿನಲ್ಲಿ ಅದೇ ಆಗುತ್ತೀರಿ.
ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ತಪ್ಪೋ ಸರಿಯೋ ಹೆಜ್ಜೆ ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀನು ಏನು ಮಾಡಬೇಕೆಂಬುದನ್ನು ಕಲಿಸುತ್ತದೆ. ನನ್ನನ್ನು ನಂಬುತ್ತೀಯಾ? ನಂಬುವುದಾದರೆ ಪೂರ್ತಿಯಾಗಿ ಅನುಮಾನವಿಲ್ಲದೆ ನಂಬು. ಶುದ್ಧ ಮನಸ್ಸಿನಿಂದ ಮಗು ತಾಯಿಯನ್ನು ಅಮ್ಮನ ಹಾಗೆ ನಂಬು. ಹಾಗಿದ್ದಲ್ಲಿ ಮಾತ್ರ ನಾನು ನಿನಗೆ ಸಿಗುತ್ತೇನೆ. ನಮ್ಮ ಒಳಮನಸ್ಸು ಒಳ್ಳೆಯದಾಗಿದ್ದರೆ ನಾವು ಮಾಡೋ ಪ್ರತಿಯೊಂದು ಕೆಲಸವೂ ನಮಗರಿವಿಲ್ಲದೇ ನ್ಯಾಯಯುತವಾಗಿ ಸಾಗುತ್ತದೆ. ಸಮಯ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ ಕೆಟ್ಟ ಸಮಯದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗಿರುತ್ತಾರೆ. ಮನಸ್ಸಿನಲ್ಲಿ ಭಕ್ತಿ ತುಂಬಿ ತುಳಸಿ ಪತ್ರೆಯನ್ನು ಹೂವನ್ನು ಅರ್ಪಿಸಿದರೆ ಅದನ್ನು ಭಗವಂತ ಪ್ರೀತಿಯಿಂದ ಸ್ವೀಕರಿಸುತ್ತಾನೆ. ಅಲ್ಲಿ ಬಂಗಾರದ ಪೀಠವಾಗಲಿ, ಬೆಳ್ಳಿಯ ಹರಿವಾಣವಾಗಲಿ, ಪಂಚಪಾತ್ರೆಯಾಗಲಿ ಏನೂ ಬೇಡ. ಸುಖ ದುಃಖಗಳು ಬರುತ್ತಲೇ ಇರುತ್ತವೆ. ಆದರೆ ಎರಡರಲ್ಲೂ ಸಮಾನಾಗಿ ಬಾಳುವ ವ್ಯಕ್ತಿಯ ಮನಸ್ಸಿನಲ್ಲಿ ಬಾಂಧವ್ಯ, ಭಯ, ಕ್ರೋಧ ನಾಶವಾಗುತ್ತದೆ. ಸುಖ ದುಃಖ ಎರಡನ್ನೂ ಸಮನಾಗಿ ಸ್ವೀಕರಿಸಬೇಕು. ಸುಖ ಬಂದಾಗ ಸಂತೋಷ ಪಡುವುದು, ದುಃಖ ಬಂದಾಗ ಜೀವನದ ಮೇಲೆ ಹತಾಶೆಯನ್ನು ಪಟ್ಟುಕೊಳ್ಳುವುದು ಸೂಕ್ತವಲ್ಲ. ಬದಲಾಯಿಸಬಹುದಾದದ್ದನ್ನು ಬದಲಿಸಿ, ಬದಲಾಯಿಸಲಾಗದ್ದನ್ನು ಸ್ವೀಕರಿಸಿ ಮತ್ತು ಸ್ವೀಕರಿಸಲಾಗದ್ದನ್ನು ಬಿಟ್ಟು ಬಿಡಿ. ಆದರೆ ಯಾವಾಗಲೂ ನಿಮ್ಮನ್ನು ಸಂತೋಷವಾಗಿರಿಸಿಕೊಳ್ಳಿ. ಶ್ರೀಕೃಷ್ಣನು ಕೇವಲ ದೈವವಲ್ಲ, ಜೀವನದ ಗುರು, ಸ್ನೇಹಿತ, ಮಾರ್ಗದರ್ಶಕ, ರಕ್ಷಕ. ಶ್ರೀಕೃಷ್ಣನ ನಂಬಿಕೆಯಲ್ಲಿ ನಡೆ, ನಿನ್ನ ಹೃದಯ ಶಾಂತಿಯಿಂದ ತುಂಬಿ ಹರಿಯಲಿ.
ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಕೃಷ್ಣ ಮುಕುಂದ ಮುರಾರೇ.